ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Manikyamithravlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಕದ್ರಿ ದೇವಸ್ಥಾನದ ಸಮೀಪದಲ್ಲಿರುವಂತಹ ರುದ್ರಭೂಮಿಯಲ್ಲಿರುವ ಸ್ಮಶಾನವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ. ಇಲ್ಲಿ ಕ್ಷೇತ್ರದ ಪಕ್ಕದಲ್ಲಿ ಇರುವಂತಹ ನವಗ್ರಹ ವನವನ್ನು ಕೂಡ ನೋಡಿಕೊಂಡು ಬರುವ. ನವಗ್ರಹ ವನ ಅಂತ ಹೇಳಿದರೆ ಈಗ ನವಗ್ರಹ ಪೂಜೆ ಎಲ್ಲ ಮಾಡುವಾಗ ದೇವರಿಗೆ ಸಮಿತಿ ಅಂತ ಹೇಳ್ತೇವೆ, ಗರಿಕೆಯನ್ನು ಕೂಡ ಬಳಸ್ತೇವೆ. ಹಾಗೆಯೇ ಯಾವ ದೇವರಿಗೆ ಯಾವುದನ್ನು ಎಲ್ಲ ಬಳಸ್ತೇವೆ ಅಂತ ನವಗ್ರಹವನದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನೋಡಿಕೊಂಡು ಬರುವ. ಹಾಗೆಯೇ ಇನ್ನೊಂದು ಮುಖ್ಯವಾದ್ದು ಸೀತಾಬಾವಿ ಅಂತ. ಮೊನ್ನೆ ಪಾಂಡವರ ಗುಹೆ ಎಲ್ಲ ನೋಡಿಕೊಂಡು ಬಂದೆವು. ರಾಮಲಕ್ಷ್ಮಣರ ತೀರ್ಥ ಕೊಳ, ಪಾಂಡವರ ಗುಹೆ ಎಲ್ಲ ಈ ಹಿಂದಿನ ವಿಡಿಯೋದಲ್ಲಿ ನೋಡಿಕೊಂಡು ಬಂದಿದ್ದೇವೆ. ಕದ್ರಿ ದೇವಸ್ಥಾನದ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಗಳನ್ನೆಲ್ಲ ಪಡ್ಕೊಂಡಿದ್ದೇವೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಸೀತಾಬಾವಿಯನ್ನು ಕೂಡ ನೋಡಿಕೊಂಡು ಬರುವ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಸ್ಮಶಾನ, ನವಗ್ರಹವನ ಹಾಗೆಯೇ ಸೀತಾಬಾವಿಯನ್ನು ಕೂಡ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಕದ್ರಿ ದೇವಸ್ಥಾನದ ಮೇಲೆ ಜೋಗಿ ಮಠ ಉಂಟಲ್ವಾ, ಜೋಗಿ ಮಠದ ಹತ್ತಿರದಲ್ಲೇ ಇದ್ದೇನೆ ನಾನೀಗ.
ಸುತ್ತಲೂ ಮರ ಉಂಟು, ಮರದ ನಡುವೆ ಕೆಲವೊಂದು ಗುಡಿಗಳ ಹಾಗೆ ಉಂಟು. ಇದೆಲ್ಲ ಸಮಾಧಿ ಅಂತ ಕಾಣ್ತದೆ. ಸೊ ಸಮಾಧಿ ಅಂತ ಬೋರ್ಡ್ ಉಂಟು. ಶಿವ ಗೋರಕ್ಷಕನಾಥ ಮಂದಿರ್, ಸಿದ್ಧಿ ಜ್ವಾಲನಾಥ್ ಜೀವಂತ ಸಮಾಧಿ. ಓಕೆ, ಈ ಕದ್ರೆಯಲ್ಲಿ ಮೇನ್ ಆಗಿರೋದು ಮಲರಾಯ. ನಮ್ಮ ಧರ್ಮಸ್ಥಳದಲ್ಲಿ ಹೇಗೆ ಅಣ್ಣಪ್ಪನ, ಕದ್ರಿಯಲ್ಲಿ ಮಲರಾಯ ಒಂದು ಕಾರ್ಣಿಕ ಜಾಸ್ತಿ. ಇದು ಜೋಗಿ ಮಠದ ಎಂಟ್ರೆನ್ಸಲ್ಲಿ.
ಈಗ ನಾವಿಲ್ಲಿ ಜೋಗಿ ಮಠದ ಇಲ್ಲಿ ಒಳಗಡೆ ಬಂದಿದ್ದೇವೆ. ಇಲ್ಲಿ ನವಗ್ರಹ ಅಂತ ಬೋರ್ಡ್ ಕೂಡ ಹಾಕಿದ್ದಾರಲ್ಲ, ಅಲ್ಲಿ ನಾವು ಒಳಗಡೆ ಹೋಗಬೇಕು. ಅಲ್ಲಿ ಡೆಡ್ ಎಂಡಲ್ಲಿ ಕೊನೆಗೆ ಒಂದು ಗುಡಿ ಕಾಣ್ತಾ ಉಂಟು. ಅಲ್ಲೇ ಲಾಸ್ಟಿಗೆ ನಮಗೆ ಸ್ವಲ್ಪ ಅಂದರೆ ಇಲ್ಲಿ ಖಾಲಿ ಜಾಗ ಕಾಣ್ತಾ ಉಂಟಲ್ವಾ, ಈ ಹುಲ್ಲು ಗಿಡ ಮರಗಳೆಲ್ಲ ಕಾಣ್ತಾ ಉಂಟು, ಅಲ್ಲಿ ಹೋಗ್ಬೇಕು ಈಗ ನಾವು. ಇಲ್ಲಿ ಹೋದರೆ ನಮಗೀಗ ಸೀತಾಬಾವಿಯನ್ನು ನೋಡಲಿಕ್ಕಾಗ್ತದೆ.
ಈಗ ಡೆಡ್ ಎಂಡ್ ಇದು. ನಾವು ಈಗ ಇಲ್ಲಿಂದ ವಾಕಿಂಗ್ ಮಾಡಲಿಕ್ಕೆ ಆಗ್ತದೆ, ನಡ್ಕೊಂಡು ಹೋಗಲಿಕ್ಕೆ ಆಗ್ತದೆ. ಸೊ ಅದರಲ್ಲಿ ಈಗ ನೀರು ಉಂಟಾ ಇಲ್ವಾ ಗೊತ್ತಿಲ್ಲ, ಮೋಸ್ಟ್ಲಿ ನೀರಿಲ್ಲ ಅಂತ ಅನಿಸುತ್ತೆ. ಒಮ್ಮೆ ಹೋಗಿ ನೋಡುವ ಎಂತ ಕತೆ. ಸ್ವಲ್ಪ ಕಲ್ಲು ಮುಳ್ಳೆಲ್ಲ ಉಂಟು. ಬರೀ ಕಾಲಿನಲ್ಲಿ ನಾನೀಗ ಹೋಗ್ತಾ ಇದ್ದೇನೆ. ಚಪ್ಪಲಿ ದೇವಸ್ಥಾನದ ಹತ್ತಿರ ಉಂಟು. ನೋಡುವ, ಇನ್ನು ಅಲ್ಲಿಗೆ ಹೋಗಿ ನೋಡುವ ಎಂಥ ವ್ಯವಸ್ಥೆ ಅಂತ. ಇಲ್ಲಿ ಸ್ವಲ್ಪ ಮುಳ್ಳಲ್ಲಿ ಬಂದೆ, ಮುಳ್ಳು ಚಪ್ಪಲಿ ಹಾಕದೆ ಬರುವಾಗಿಲ್ಲ. ಈಗ ಸ್ವಲ್ಪ ಬೆಂಕಿಯೆಲ್ಲ ಹಾಕಿದ್ದಾರೆ. ಸರ್ಕಸ್ ಮಾಡಿಕೊಂಡು ಬಂದೆ. ಕಳ್ಳು ಮುಳ್ಳು ನೀನು ಆದಿ ಅಂತ ಒಂದು ಉಂಟಲ್ಲ, ಹಾಗೆ ಆಗಿದೆ. ಇದು ಏನಂತಲ್ಲ, ಸೀತಾಬಾವಿ. ಓಹೋಹೋ, ತುಂಬ ಡೀಪ್ ಉಂಟು. ಸೊ ಓಕೆ, ನೀರಿಲ್ಲ, ಡ್ರೈ ಆಗಿದೆ. ಒಳಗಡೆ ಕೂಡ ಪ್ಲಾಸ್ಟಿಕ್ ಕಸವನ್ನು ನಾವು ನೋಡಿ ಕಣ್ ತುಂಬಿಸಿಕೊಳ್ಳಬಹುದು. ಸ್ಟೆಪ್ ಸ್ಟೆಪ್ ಮಾಡಿದ್ದಾರೆ ಅಲ್ಲಿ. ಸ್ವಲ್ಪ ಕಾಣ್ತಾ ಉಂಟಾ ನೋಡಿ, ಕೆಳಗೆ ಡೀಪ್ ಉಂಟು. ಸೊ ಇಳಿಯದ ಹಾಗೆ ಸರಳು ಎಲ್ಲ ಹಾಕಿದ್ದಾರೆ. ಇಲ್ಲಿ ಒಂದು ಕಟ್ಟೆ ಹಾಗೆ ಉಂಟು. ಇಲ್ಲಿ ಅಂತ ಬರೆದಿದ್ದಾರೆ. ಸೀತಾಬಾವಿಯ ಕತೆ ಎಂತ ಅಂತ ಹೇಳಿದರೆ, ರಾಮಾಯಣ ಕಾಲದಲ್ಲಿ ರಾವಣ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಸೀತಾದೇವಿ ಕೂಗ್ತಾರೆ. ಸೀತಾದೇವಿ ಕೂಗುವಾಗ ಕಣ್ಣ ನೀರು ಇಲ್ಲಿಗೆ ಬೀಳ್ತದೆ. ಇಲ್ಲಿ ಬಿದ್ದು ಉದ್ಭವ ಆಗಿರುವಂತಹ ಸೀತಾಬಾವಿ ಅಂತ ಹೇಳ್ತಾರೆ.
ಕೆಲವೊಂದು ಕಥೆಗಳ ಪ್ರಕಾರ ಇಲ್ಲಿ ರಾಮ ಲಕ್ಷ್ಮಣರ ತೀರ್ಥಕೊಳ ಎಲ್ಲ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ ಅಲ್ವಾ. ಈ ಬಾವಿಯಿಂದಲೇ ಸೀತಾದೇವಿ ನೀರನ್ನು ತೆಗಿತಾ ಇದ್ದಂಥದ್ದು. ಆದ್ದರಿಂದ ಇದಕ್ಕೆ ಸೀತಾಬಾವಿ ಅಂತ ಹೆಸರು ಬಂತು ಅಂತ ಒಂದು ಕಥೆಯಲ್ಲಿ ನಮಗೆ ತಿಳಿದು ಬರ್ತದೆ.
ಹಾಗೆಯೇ ಇಲ್ಲಿ ಒಂದು ಗೋಶಾಲೆ ಉಂಟು, ಗೋಶಾಲೆ ಉಂಟು ಅಂತ ಹೇಳ್ತಾ ಇದ್ದಾರೆ. ಇದು ಗೋಶಾಲೆ. ಇಲ್ಲಿ ಹೋಗ್ಲಿಕ್ಕೆ ಅಂತೂ ಆಗುದಿಲ್ಲ, ಮುಳ್ಳು. ಇದೆಂತ ಕುದನೆ ಗಿಡನ ಎಂಥದ ಒಂದು ಕಾಣ್ತದೆ, ನನಗೆಂತ ಕಾಣುವುದಿಲ್ಲ. ದನ ಉಂಟು, ಕತ್ತೆ ಇಲ್ಲ, ಬಿಸಿಲಿಗೆ ಕೂತ್ಕೊಳ್ಳಿಕ್ಕೆಲ್ಲ. ಅಲ್ಲಿ ಒಂದು ಬೋರ್ಡ್ ಉಂಟು, ಅದು ಕಾಣ್ತದೇನು. ಸೊ ಇದು ಗೋಶಾಲೆ. ಹೊರಗಡೆ ಎಲ್ಲ ದನ ಮಲಗಿಕೊಂಡಿರ್ತದೆ ಅಂತ ಹೇಳ್ತಾ ಇದ್ದರು. ಈಗ ದನ ಹೊರಗಡೆ ಹೋಗಿರ್ಬೋದು, ರಾತ್ರಿ ಮಲಗಲಿಕ್ಕೆ ಇಲ್ಲಿಗೆ ಬರ್ಬೋದು ದನ. ಸೀತಾಬಾವಿಯ ಹಿಂದೆಯೇ ಗೋಶಾಲೆ ಇರುವಂಥದ್ದು. ಅಂತೂ ಫೈನಲ್ ಆಗಿ ಸೀತಾಬಾವಿ ಹತ್ರ ಹೋಗಿ ಬಂದಾಯಿತು. ಇಲ್ಲಿ ಚಪ್ಪಲಿ ಹಾಕ್ಬೋದು, ಇಲ್ಲಿ ಚಪ್ಪಲಿ ಹಾಕಿಕೊಂಡು ಬರ್ಬೋದು. ನಾನು ದೇವಸ್ಥಾನದಲ್ಲಿ ಚಪ್ಪಲಿ ತೆಗೆದು ಬಂದ ಕಾರಣ ಇಲ್ಲಿ ಕಷ್ಟ ಬಾರಿ. ಗುರು, ರವಿ, ಶುಕ್ರ, ಚಂದ್ರ, ಇದು ನವಗ್ರಹ ಕಟ್ಟೆ, ಎಲ್ಲರಿದ್ದಾರೆ ಇದರಲ್ಲಿ. ಉತ್ತರಣೆ ಗಿಡ, ಹತ್ತಿ ಗಿಡ, ಬುಧನಿಗೆ ಉತ್ತರಣೆ ಗಿಡ, ಶುಕ್ರನಿಗೆ ಹತ್ತಿ ಮರ ಅಲ್ಲ ಅದು ಹತ್ತಿ ಮರ, ಚಂದ್ರನಿಗೆ ಎಂತ ಪಾಲಾಶ, ಮುತ್ತುಗ. ಓಕೆ, ಗುರುವಿನಿಗೆ ಅರಳಿ ಅಶ್ವತ್ಥ ಮರ, ರವಿ ಅರ್ಕ ಎಕ್ಕೆ, ಕುಜನಿಗೆ ಅದೆಂತ ಕದಿರ ಕಾಚಿ, ಕೇತುನಿಗೆ ದರ್ಬೆ ಕುಶ, ಶನಿಗೆ ಬನ್ನಿ ಶಮಿ, ಲಾಸ್ಟ್ ರಾಹು ಅವನಿಗೆ ಎಂತಪ್ಪ ಗರಿಕೆ, ರಾಹುವಿನಿಗೆ ಗರಿಕೆ ಹೇಳೋದ, ರಾಹುವಿನಿಗೆ ಗರಿಕೆ ದೂರು ಅದಕ್ಕೆ ಹೇಳ್ತಾರೆ. ಸೊ ಶುಕ್ರನದ್ದು ಹತ್ತಿ ಅಂದರೆ ಔದುಂಬರ, ಬುಧನದ್ದು ಉತ್ತರಣೆ ಅಂದರೆ ಅಪಮಾರ್ಗ, ಚಂದ್ರನದ್ದು ಪಾಲಶ. ಓಕೆ, ಆ ಮರಗಳನ್ನು ಇಲ್ಲಿ ನೆಟ್ಟಿರೋದು. ಈಗ ಕಾಲಭೈರವನ ಗುಡಿ.
ನೀವು ಸ್ಮಶಾನ ನೋಡ್ತೀರಾ? ಶಿವನ ದೇವಸ್ಥಾನದ ಕೆಲವು ಕಡೆ ನಾವು ಸ್ಮಶಾನ ನೋಡ್ತಾ ಇರ್ತೇವೆ. ಕಾಶಿಯಲ್ಲಿ ಸ್ಮಶಾನ ಉಂಟು, ಕೆಲವು ಪುತ್ತೂರು ದೇವಸ್ಥಾನ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ಸ್ಮಶಾನ ಉಂಟು. ಹಾಗೆಯೇ ನಮ್ಮ ಕದ್ರಿ ದೇವಸ್ಥಾನದ ಸ್ಮಶಾನ ಒಂದು ಏರಿಯಾ ನೋಡ್ತೀರಾ? ಇಲ್ಲಿ ನೋಡಿ ಮಂಗಳಾದೇವಿ, ಇದು ಮಚೇಂದ್ರನಾಥ್ ಮಂಗಳಾದೇವಿ ಅಂತ ಉಂಟು. ಸೊ ಇಲ್ಲಿ ನೋಡಿ ಹರಿಶ್ಚಂದ್ರರಾಗಿ ಕಾಣ್ತಾ ಇದ್ದಾರೆ. ಸೊ ಇಲ್ಲಿ ಕಟ್ಟಿಗೆಲ್ಲ ರಾಶಿ ಆಗ್ತಾ ಇದ್ದಾರೆ. ಇಲ್ಲಿ ಆಚೆ ಹಾಕೊಳ್ಳಿ, ಅದು ಸ್ಮಶಾನ. ಮಾವಿನ ಮರ ಉಂಟು, ಒಂದು ಸ್ಮಶಾನ. ಕದ್ರಿ ದೇವಸ್ಥಾನದಲ್ಲಿ ಕೂಡ ಸ್ಮಶಾನದ ವ್ಯವಸ್ಥೆ ಇಲ್ಲಿ ಉಂಟು, ಸ್ಮಶಾನ ಉಂಟು. Donated by Devanand Shetty. ಇದು ಶಿವದೇವರಲ್ವ, ಶಿವನಂದಿ. ಇಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಎಲ್ಲ ಉಂಟು. ಸೊ ಅಲ್ಲಿ ಶ್ರೀಕೃಷ್ಣ ಜನ್ಮೋತ್ಸವ ಸಮಿತಿ ಅಂತ ಹಾಕಿದ್ದಾರೆ. ಕದ್ರಿ ರುದ್ರಭೂಮಿಯಲ್ಲಿ ಆಸನದ ವ್ಯವಸ್ಥೆಗಳನ್ನು ಒದಗಿಸಿದ ದಾನಿಗಳ ವಿವರ. ಸೊ ಅಲ್ಲಿ ವಿವರಗಳುಂಟು. ಇಲ್ಲಿ ನಿಮಗೆ ಸ್ಮಶಾನ ಅಂದರೆ ಹೊತ್ತಿಸಿ ಬೂದಿ ಮಾಡಿ ಕೊಡುವಂಥದ್ದು ನೋಡಿ ಇಲ್ಲಿ ಎಲ್ಲ. ಓಕೆ, ಅಂದರೆ ಆಚೆ ಹೋಗೋದು ಬೇಡ. ಇದು ಅದರಲ್ಲಿ ಬರ್ನ್ ಮಾಡ್ತಾರೆ, ಹೊತ್ತಿಸ್ತಾರೆ, ಬೂದಿ ಕೆಳಗೆ ಬೀಳ್ತದೆ. ಹಾಗೆ ಇಲ್ಲಿ ವ್ಯವಸ್ಥೆ. ಕಟ್ಟಿಗೆ ರಾಶಿ ಕೂಡ ಉಂಟು. ರುದ್ರಭೂಮಿಯ ಎದುರುಗಡೆ ಕಚೇರಿಯಲ್ಲಿ ವಿವರಿಸಿ ಮಾಹಿತಿಯನ್ನೆಲ್ಲ ಪಡ್ಕೋಬೋದು ಇಲ್ಲಿ. ಅದೇ ಕದ್ರಿ ದೇವಸ್ಥಾನದ ಸ್ಮಶಾನ ಇದು. ಇಲ್ಲಿ ಪಕ್ಕದಲ್ಲಿ ಒಂದು ದಾರಿ ಉಂಟು, ಸ್ಟೆಪ್ ಸ್ಟೆಪ್ ಇಲ್ಲಿ ಕಾಣ್ತಾ ಇದ್ದೇವೆಲ್ಲ. ಹಾಗೆಯೇ ಇಲ್ಲಿ ಸೀತಾಬಾವಿ, ಇಲ್ಲಿ ನವಗ್ರಹ ವನ, ಅಲ್ಲಿ ಪಾಂಡವರ ಗುಹೆ, ಅಲ್ಲಿ ಹತ್ತಿರದಲ್ಲಿ ರಾಮ ಲಕ್ಷ್ಮಣ ತೀರ್ಥಬಾವಿ, ತಾವರೆ ಕೊಳ ಮತ್ತು ಕದ್ರಿ ದೇವಸ್ಥಾನ ಎಲ್ಲ ಇಲ್ಲಿ ಉಂಟು ಸ್ನೇಹಿತರೆ. ತಪ್ಪದೆ ಒಮ್ಮೆ ಇಲ್ಲಿಗೆ ಬನ್ನಿ ಆಯಿತಾ. ಸೊ ಹಾಗಾದರೆ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕದ್ರಿ ದೇವಸ್ಥಾನಕ್ಕೆ ಒಂದು ಸಲ ಬನ್ನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.